ಕರೇಸಂದ್ರದಲ್ಲಿರುವ ಶ್ರೀ ಗಂಗಾ ಪರಮೇಶ್ವರಿ ದೇವಸ್ಥಾನದ ಮಹಾದ್ವಾರ ಉದ್ಘಾಟನಾ ಸಮಾರಂಭ ಬಹಳ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಹೌದು ವೀಕ್ಷಕರೇ, ಕರೇಸಂದ್ರ ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯದ ರಸ್ತೆಯಲ್ಲಿ ಮಹಾದ್ವಾರವನ್ನ ದಾನಿಗಳಾದ ಶ್ರೀಮತಿ ಗೌರಿ ಮತ್ತು ಶ್ರೀ ಗೋವಿಂದರಾಜು ಹಾಗೂ ಶ್ರೀಮತಿ ಪ್ರಿಯಾ ಮತ್ತು ಶ್ರೀ ದೀಪಕ್ ಮತ್ತು ಕುಟುಂಬದವರು ಹಾಗೂ ಗಂಗಾ ಯಾದವ ಸಂಘದವರು ನಿರ್ಮಾಣ ಮಾಡಿದ್ದು, ಇಂದು ಅದರ ಉದ್ಘಾಟನಾ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ಅದ್ಧೂರಿಯಾಗಿ ನಡೆಯಿತು. ಉದ್ಘಾಟನಾ ಕಾರ್ಯಕ್ರಮವು ಶ್ರೀ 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 ಜಗದ್ಗುರು ಕೃಷ್ಣ ಯಾದವಾನಂದ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ದಾನಿಗಳಾದ ದೀಪಕ್ ಮತ್ತು ಕುಟುಂಬದವರು ಹಾಗೂ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಆರ್ ಅಶೋಕ್ ಅವರು, M L C Shri Nagaraj Yadav, M L C Shri D T Srinivas, M L A ದೊಡ್ಡಬಳ್ಳಾಪುರದ ಶ್ರೀ ಧೀರಜ್ ಮುನಿರಾಜು, ಗಂಗಾ ಯಾದವ ಸಂಘದ ಅಧ್ಯಕ್ಷರಾದ ಲಕ್ಷ್ಮೀಪತಿ ಬಿಎಸ್, ಕಾರ್ಯದರ್ಶಿಯಾದ ಜಿ ಬಾಬು, ಖಜಾಂಚಿಗಳಾದ ನರಸಿಂಹಲು ಟಿ ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರು ಹಾಗೂ ಕರೇಸಂದ್ರದ ನಾಗರಿಕ ಬಂಧುಗಳು ಶ್ರೀ ಗಂಗಾ ಪರಮೇಶ್ವರಿ ದೇವಸ್ಥಾನದ ಮಹಾದ್ವಾರ ಉದ್ಘಾಟನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇವತ್ತೇನು ಮಹಾದ್ವಾರ ಉದ್ಘಾಟನೆ ಆಗಿದೆ. ನಿಜಕ್ಕೂ ಕೂಡ ಇದು ಲೋಕ ಕಲ್ಯಾಣ ಮಾಡುವಂಥ ಕೆಲಸ ಇದು. ಇವತ್ತು ಲೋಕ ಕಲ್ಯಾಣವನ್ನು ಮಾಡುವಂಥವರು ತುಂಬ ಕಡಿಮೆ ಆಗ್ತಾ ಇದ್ದಾರೆ. ಆದರೆ ಕೊಡುವಂಥ ಮನಸ್ಸಿದ್ದರೂ ಕೂಡ ಏನು ಸಾ ಧಾರ್ಮಿಕ ಕಾರ್ಯಕ್ಕೆ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡುವಂಥ ಜನ ಇರುವ ಜನ ಇದ್ದಾರೆ. ಆದರೆ ನಮ್ಮ ದೀಪಿಕಾ ಅವರು ಯಾವುದಕ್ಕೂ ಎದೆಗುಂದದೆ ನಾನು ಆರ್ಚನ್ನು ಕಟ್ಟಿಸ್ಕೊಡ್ತೀನಿ ಅಂತೇಳಿ ಇವತ್ತು ಏನು ಮಹಾದ್ವಾರವನ್ನು ಮಹಾದ್ವಾರಕ್ಕೆ ದಾನ ದಾನಿಗಳಾಗಿದ್ದಾರೆ. ಅಂಥ ದಾಸೋಹ ಭಾವ ಎಲ್ಲರಲ್ಲಿ ಬರಲಿ, ಅಹಂಭಾವ ಎಲ್ಲರಲ್ಲೂ ಹೋಗಲಿ ಅನ್ನುವಂಥದ್ದೇ ಒಂದು ಸಂದೇಶ. ಇವತ್ತೇನು ದ ಗಂಗಾ ಪರಮೇಶ್ವರಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಧಾರ್ಮಿಕ ಧಾರ್ಮಿಕತೆಯಲ್ಲಿ ಭಾಗವಹಿಸುವಂತಹ ಪಾಲ್ಗೊಳ್ಳುವಂಥ ಒಂದು ಶಕ್ತಿಯನ್ನು ಆ ತಾಯಿ ಕೊಡಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.
ಮತ್ತು ಕರೀಸಂದ್ರ ಬಡಾವಣೆಯ ಬಹುದಿನದ ನಮ್ಮ ಹಿರಿಯರ ಕನಸು ಇವತ್ತು ನನಸಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಹಿಂದೆ ನಮ್ಮ ಇ ಎಸ್ ಮಣಿ ಕಾರ್ಪೊರೇಟರ್ ಆಗಿದ್ದರು. ಅವತ್ತಿಂದಲೂ ಈ ಸಂಘ ಪ್ರಾರಂಭ ಆಗಿದ್ದು ಇವತ್ತು ಒಂದು ನೂರು ಕೋಟಿ ರೂಪಾಯಿ ಆಸ್ತಿ ವ್ಯವಸ್ಥೆಯಲ್ಲಿ ನೂತನ ಎಲ್ಲ ಸದಸ್ಯರು, ಅಧ್ಯಕ್ಷರು, ಪದಾಧಿಕಾರಿಗಳು ಇವತ್ತು ಸಮಾಜಕ್ಕೆ ಅಸರ್ಟ್ ಮಾಡಿದ್ದಾರೆ. ಆ ಒಂದು ಸುಸಂದರ್ಭದಲ್ಲಿ ನಮ್ಮ ಗಂಗೆ ಗಂಗಮ್ಮ ದೇವಸ್ಥಾನದ ದ್ವಾರಬಾಗಿಲು ದೀಪು ಮತ್ತು ಅವರ ಕುಟುಂಬ ಮಾಡಿಸ್ಕೊಟ್ಟಿರತಕ್ಕಂಥದ್ದು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವ್ರ ಕುಟುಂಬಕ್ಕೆ ಆರೋಗ್ಯ, ಆಯುಸ್ಸು ತಾಯಿ ಗಂಗಮ್ಮ ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಇವತ್ತು ವಿಶೇಷವಾಗಿ ಎಲ್ಲ ಸಮಾಜದ ಮುಖಂಡರು, ನಮ್ಮ ಕ್ಷೇತ್ರದ ನಾಯಕರು, ಶಾಸಕರಾದಂಥ ಅಶೋಕ್ ಅವರು ಎಲ್ಲ ಪಕ್ಷಾತೀತವಾಗಿ ಬಂದು ಈ ಕಾರ್ಯಕ್ರಮವನ್ನು ಕರೆದಿದ್ದಾರೆ. ನಾನು ಸಹಿತ ಬಂದು ಭಾಗವಹಿಸಿದ್ದೀನಿ. ನಂದು ಸಹಿತ ಕಾರ್ಪೊರೇಟರ್ ಆಗಿದ್ದಂಥ ಅವಧಿಯಲ್ಲಿ ಇದಕ್ಕೆ ಒಂದು ಖಾತವನ್ನು ಮಾಡುವಂಥದ್ದಕ್ಕೆ ನಾನು ಸಹಿತ ಭಾಗವಹಿಸಿ ಯಾಕೆ ಆ ಒಂದು ಈ ಸಮಾಜಕ್ಕೆ ಒಂದು ಅಳಿಲು ಸೇವೆಯನ್ನು ಮಾಡಿದ್ದಕ್ಕೆ ತೃಪ್ತಿ ತಂದಿದೆ ಅಂತ ನಾನು ಭಾವಿಸಿದ್ದೀನಿ.
ಅಂದ ಗ್ರಾಮ ಅಲ್ಲಿ ನಾನು ಹುಟ್ಟಿ ಬೆಳೆದಿದ್ದು. ಗಂಗಾ ಪರಮೇಶ್ವರಿ ದೇವಸ್ಥಾನ ಕೃಪೆಯಿಂದ ನಮ್ಮ ತಂದೆ ತಾಯಿ ಹೆಸರು ಶಾಶ್ವತವಾಗಿ ನಿಲ್ಲಿ ಅಂದ್ಬಿಟ್ಟು ನಾನು ಇದೊಂದು ಹೆಬ್ಬಾಗಿಲು ಕಟ್ಸ್ಕೊಟ್ಟೆ. ಅವ್ರ ಹೆಸರು ಶಾಶ್ವತವಾಗಿ ನಿಲ್ಲಿ, ಇನ್ನೂ ಸುಮಾರು ಜನ ಬಂದು ಎಲ್ಲ ಕೈ ಜೋಡಿಸ್ಲಿ ಅಂತ ನಾನು ಕೇಳ್ಕೊತೀನಿ. ಯಾ ಗಂಗಾ ಯಾದವ ಸಂಘ ಇಂದ ಅವ್ರು ನಮ್ಮನ್ನ ಅಪ್ರೋಚ್ ಮಾಡಿದ್ಮೇಲೆ ನಾನು ಆಯಿತು ಅಂದ್ಬಿಟ್ಟು ಇದಕ್ಕೊಂದು ಸಹಾಯ ಹಸ್ತ ನಾನು ಮಾಡಿದ್ದೀನಿ. ನಮ್ಮ ನೆಚ್ಚಿನ ನಾಯಕರಾದ ಅಶೋಕ್ ಸರ್ ಬಂದು ಉದ್ಘಾಟನೆ ಮಾಡಿದ್ರು. ಆಮೇಲೆ ನಮ್ಮ ಗಂಗಾ ಯಾದವ ಸಂಘದ ಗುರುಗಳಾದವರು ಅವರು ಎಲ್ಲರೂ ಬಂದು, ಮುಖ್ಯ ಅತಿಥಿಗಳು ಯಾರು ಎಲ್ಲರೂ ಸ್ನೇಹಿತರು ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನನ್ನ ಕೋಇನ್ಸಿಡೆನ್ಸ್ ಏನು ಅಂದರೆ, ಲಾಸ್ಟ್ ಇಯರ್ ಶ್ರಾವಣ ಶನಿವಾರ ಅಲ್ಲಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಕಲ್ಯಾಣೋತ್ಸವ ಮಾಡಿಸ್ಕೊಟ್ಟೆ. ಈ ಸಲ ಅಮ್ಮನವ್ರ ಕೃಪೆಯಿಂದ ಹೆಬ್ಬಾಗಲ ಕಾರ್ಯಕ್ರಮ ಆಗಿದೆ. ಮುಂದೆ ಹಿಂಗೆ ದೇವ್ರ ಶಕ್ತಿ ನನಗೆ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೆ. ಯಾರಿಗೇ ಆಗಲಿ ಕಮಿಟ್ಮೆಂಟು ಕನ್ಸಿಸ್ಟೆನ್ಸಿ ಇದ್ರೇ ಕೆಲಸ ಸ್ಟಾರ್ಟ್ ಆಗ್ತದೆ, ಪೂರ್ಣ ಆಗ್ತದೆ. ಆ ದೇವ್ರು ನನ್ನ ಜೀವನದಲ್ಲೂ ಅದನ್ನೇ ಅಳವಡಿಸ್ಕೊಂಡಿದ್ದೀನಿ. ಸೊ ಅದರಿಂದ ನಾನು ಮುಂದೆ ಹೋಗ್ತಾ ಇದ್ದೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ತುಂಬ ಜನ ಹಣ ಇರೋರು ಇದ್ದಾರೆ, ಸ್ಥಳೀಯರು ಇದ್ದಾರೆ, ಆದರೆ ಯಾರಿಗೂ ಇದನ್ನು ಮನಸ್ಸು ಬರೋದಿಲ್ಲ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು? ಅಂದರೆ ನಿಮ್ಮ ಜಂಬ ಅಂತ ಅಲ್ಲ, ಕರೆ ಕೊಡೋದು ಕ ಏನಂತ ಕೊಡೋದು?
ಸರ್, ಎಲ್ಲರೂ ನಾ ಊರು ಊರು ಮತ್ತೊಂದು ದೇಶ ನಮಗೇನು ಮಾಡ್ತು ಅನ್ನೋದಕ್ಕಿಂತ ನಾವು ಊರಿಗೇನು ಮಾಡಿದ್ರಿ. ನಾನು ಫಸ್ಟ್ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಫಸ್ಟ್ ನಾನು ಮ ಮನೆಗೆ ಮಗ ಅನ್ಸ್ಕೊಂಡೆ, ಊರಿಗೆ ಫಸ್ಟ್, ಆಮೇಲೆ ನಾವು ಸೇವೆ ಮಾಡೋಣ ಅಂದ್ಬಿಟ್ಟು ನನ್ನ ಮನೋಭಾವ ಬಂದು ನಾನು ಮಾಡ್ತಾಯಿನಿ. ಎಲ್ಲರನ್ನೂ ಒಂದೇ ಕೇಳ್ಕೊಳೋದು, ಎಲ್ಲರೂ ಸಹಾಯ ಹಸ್ತ ಮಾಡಿರಿ, ಎಲ್ಲರೂ ಕೈ ಜೋಡಿಸ್ರಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಯಶಸ್ವಿ ಮಾಡ್ಬೋದು ಅಂತ ಕೇಳ್ಕೊತೀನಿ ಅಷ್ಟೆ. ಸರ್, ವಯಸ್ಸಿಲ್ಲಿ ಲೆಕ್ಕನೇ ಬರಲ್ಲ. ಅದೇ ಹೇಳೋದು, ಫಸ್ಟು ಮನೆಗೆ ಮಗ ಆಗಿದ್ರೆ ಮನೆ ಭದ್ರ ಮಾಡಾಯ್ತು. ನಾನು ಮನೆ ಭದ್ರ ಆದಮೇಲೆ ಇವಾಗ ಊರಿಗೆ ಬಂದೀನಿ, ಆ ಸೇವೆ ಅಷ್ಟೇ. ಅದು ಇದು ವಯಸ್ಸಿಗೂ ಅದಕ್ಕೂ ಅನುಭವ ಬರಲ್ಲ. ಇದು ಒಂದು ದುಡ್ಡಿರಬೇಕು, ಮಾಡೋ ಮನೋಭಾವ ಇದ್ದರೆ ಎಲ್ಲೋದ್ರೂ ನಾವು ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ಗಂಗಾ ಯಾದವ ಸಂಘದ ಮಹಾದ್ವಾರ ಉದ್ಘಾಟನೆ ಪ್ರಾರಂಭ. ಶ್ರೀ ನಮ್ಮ ಶ್ರೀ ಶ್ರೀ ಜಗದ್ಗುರು ಕೃಷ್ಣ ಯಾದವಾನಂದ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಶ್ರೀ ವಿರೋಧ ಪಕ್ಷ ನಾಯಕರಾದ ಅಶೋಕ್ ಅವರು ಇವತ್ತು ಬಂದು ಆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾದ ನಮ್ಮ ನಿಮ್ಮೆಲ್ಲರ ನಮ್ಮ ಯಾದವ ಬಂಧುಗಳಾದ ನಾಗರಾಜ್ ಅವರು ಎಮ್ ಎಲ್ ಸಿ, ಅದೇ ರೀತಿ ವಿಧಾನ ಪರಿಷತ್ ನಾಗರಾಜ್ ಅವರು ವಿಧಾನ ಪರಿಷತ್ತಿನ ಸದಸ್ಯರು, ಅದೇ ರೀತಿ ಇನ್ನೊಬ್ಬ ನಾಯಕರಾದ ಡಿ ಟಿ ಶ್ರೀನಿವಾಸ್ ಅವರು ವಿಧಾನ ಪರಿಷತ್ತಿನ ಸದಸ್ಯರು, ಇವರ ಸನ್ಮುಖದಲ್ಲಿ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಮುಖ್ಯ ದ್ವಾರ ಯಾಕೆ ಅಂತಂತಂದರೆ, ಯಾವತ್ತೂ ಒಂದು ಊರು ಒಂದು ಊರು ಒಂದಿದು ಅಂದರೆ ಹೆಬ್ಬಾಗಿಲು ಇರಲೇಬೇಕು. ಆದ್ದರಿಂದ ಎಲ್ರಿಗೂ ಗೊತ್ತಾಗಬೇಕು. ನಿಮಗೆ ಗೊತ್ತಿದೆ, ಈ ಕಾರ್ಯಕ್ರಮ ಈಗಾಗಲೇ ಕೆಲವು ಕಾರ್ಯಕ್ರಮಗಳೆಲ್ಲ ಆಗಿದೆ. ನಾವು ಏನೇನು ಮಾಡ್ತಾ ಇದ್ದೀವಿ, ಯಾವ್ಯಾವ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ, ಅದಕ್ಕೋಸ್ಕರ ಬಡವರಿಗೆ ಒಳ್ಳೇದಾಗಬೇಕು ಅಂತ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಮತ್ತು ದೇವರ ಅನುಗ್ರಹ, ಕೃಪೆ, ಅವ್ರಿಗೆ ಆಶೀರ್ವಾದ, ಐಶ್ವರ್ಯ, ಆರೋಗ್ಯ, ನೆಮ್ಮದಿ, ಸುಖ ಕೊಡಲಿ ಅಂತ ಆ ಗಂಗಾ ಪರಮೇಶ್ವರಿ, ಆ ಕೃಷ್ಣ ಪರಮಾತ್ಮನ ಬೇಡ್ಕೊಳ್ತಾ ಅವ್ರಿಗೆಲ್ಲಾದರೂ ಒಳ್ಳೇದಾಗಲಿ ಅಂತ ದಾನಿಗಳಾದ ಸ ದಾನಿಗಳಾದ ದೀಪಕ್ಕು ಮತ್ತು ಅವರ ಕುಟುಂಬದವರಿಗೆ ನಮ್ಮ ಸಂಘದ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಅವ್ರಿಗೂ ಅವರ ಫ್ಯಾಮಿಲಿಗೆ ಮತ್ತೊಮ್ಮೆ ದೇವರು ಒಳ್ಳೆಯ ಆಶೀರ್ವಾದ ಮಾಡಿ ಇನ್ನೂ ಇಂಥ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡ್ಸ್ಕೊಡ್ಬೇಕು ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅದಕ್ಕೆ ಹೇಳೋದು ಒಂದು ಇತಿಹಾಸವುಳ್ಳಂಥ ಸಂಘ ಅಂತೇಳಿ. ಇದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಸಮಾಜದ ಹಲವಾರು ನಿರ್ಣಯಗಳು ಸಹ ಇಲ್ಲಾಗಿದ್ದಾವೆ. ಅಧ್ಯಕ್ಷರ ಚುನಾವಣೆ, ನೌಕರ್ ನೌಕರ ಸಂಘದ ರಾಜ್ಯ ನೌಕರ ಸಂಘದ ಚುನಾವಣೆಗಳು, ಈ ಥರ ಎಲ್ಲ ನಡೆದಿರುವಂಥ ಇತಿಹಾಸವುಳ್ಳಂಥ ಜಾಗ ಆಗಿದೆ. ಇದಾದ ಮೇಲೆ ನಮ್ಮ ರಾಜ್ಯ ಸಂಘಕ್ಕೆ ಒಂದು ನೆಲೆ ಪಡೆಯುವಂಥದ್ದು ಆಗಿದೆ. ಆ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಈಗ ತಾನೇ ನಮ್ಮ ಹಿರಿಯರು ಹೇಳ್ತಿದ್ರು, ಈ ಸಂಘದ ವತಿಯಿಂದ ಕನಕಪುರ ಭಾಗದಲ್ಲಿ ಹದಿನೈದು ಎಕರೆ ಜಾಮ ಜಗ ಜಾಗವನ್ನು ಸಹ ತಗೊಂಡಿದ್ದಾರೆ. ಅಲ್ಲಿ ವಿದ್ಯಾಸಂಸ್ಥೆಗಳನ್ನು ಮಾಡಬೇಕು ಅನ್ನೋ ಒಂದು ಒಳ್ಳೆಯ ನಿರ್ಣಯವನ್ನು ಹೊಂದಿದ್ದಾರೆ. ಖಂಡಿತ ರಾಜ್ಯ ಸಂಘ ಮತ್ತು ಕರ್ನಾಟಕ ರಾಜ್ಯ ಯಾದವ ಮಹಾಮಠ ಮತ್ತು ಸೌತ್ ಸಂಘ, ನಾರ್ತ್ ಸಂಘ, ಎಲ್ಲ ಸಂಘಗಳು ಕೈ ಜೋಡಿಸಿ ಸಮಾಜವನ್ನು ಮುಖ್ಯವಾಹಿನಿಗೆ ತಗೊಂಡು ಹೋಗೋದ್ರಲ್ಲಿ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಹಾಗಾಗಿ ಇವತ್ತು ಈ ಒಂದು ಗಂಗಾ ಸಂಘ ಅಥವಾ ಗಂಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಒಂದು ಆರ್ಚನ್ನು ಮಾಡಿಕೊಟ್ಟಂಥ ದಾನಿಗಳು ಏನು ಇವತ್ತು ನ ದೀಪಕ್ ಅವರಲ್ಲ, ದೀಪಕ್ ಅವ್ರ ಕುಟುಂಬ ಆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕಂದರೆ ಮೇಯ್ನ್ ರೋಡಲ್ಲಿ ಹೋದರೆ ಇಲ್ಲಿ ಎರಡು ಮೂರು ರಸ್ತೆಗಳಲ್ಲಿ ಬಂದರೆ ನೇರಕ್ಕೆ ತಲುಪೋಕ್ಕಾಗ್ತಿರ್ಲಿಲ್ಲ. ಈಗ ನೇರಕ್ಕೆ ನಮ್ಮ ಸಂಘದ ಆವರಣಕ್ಕಾಗಲಿ ದೇವಸ್ಥಾನದ ಆವರಣಕ್ಕಾಗಲಿ ತಲುಪಲಿಕ್ಕೆ ಒಂದು ಹೆಗ್ಗುರುತನ್ನು ಮಾಡಿಕೊಟ್ಟಿದ್ದಾರೆ. ಅದು ಸಹ ಖಂಡಿತ ಅವರ ಕುಟುಂಬದ ವತಿಯಿಂದ ಕೊಟ್ಟಂಥ ಒಂದು ಕೊಡುಗೆ. ದೇವರು ಅವರಿಗೆ ಆಯುರ ಆಯುರ ಆರೋಗ್ಯ ಅಂತಸ್ತು ನೆಮ್ಮದಿ ಕೊಟ್ಟು ಉನ್ನತ ಸ್ಥಾನಕ್ಕೆ ಏರಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಲಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಹತ್ತು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಗಿಂದಾಗ ನಡೀತಾ ಇರ್ತವೆ. ಸಂಸಾರದ ಎಷ್ಟೇ ಜಂಜಾಟಗಳಿದ್ರೂ ಸಹ ಸಂಜೆ ಒಂದು ಹತ್ತು ನಿಮಿಷ ಬಂದು ನಮ್ಮ ಗಂಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಧ್ಯಾನ ಮುಕ್ತರಾದಾಗ ನಮ್ಮ ಎಲ್ಲ ಕಷ್ಟಗಳನ್ನು ಮರೆಯುವಂಥ ಒಂದು ಒಳ್ಳೆಯ ಸ್ಥಳ ಇದಾಗಿದೆ. ಹಾಗಾಗಿ ಇಲ್ಲಿನ ಸ್ಥಳೀಯರಿಗೆ ಒಂದು ಬಂದು ದೇವರ ಪೂಜೆ ಮಾಡಿ ಅವರ ಇಷ್ಟಸಿದ್ಧಿ ಪಡೀಲಿಕ್ಕೆ ತಾಣವಾದರೆ ನನ್ನ ಸಮಾಜಕ್ಕೆ, ಸಮಾಜದ ಶ್ರೇಯೋಭಿವೃದ್ಧಿಗೆ ಅಡಿಗಲ್ಲಾಗಿ ಕೊಟ್ಟಂಥ ಗಂಗಾ ಸಮಾಜಕ್ಕೆ ಧನ್ಯವಾದಗಳು. ಜೊತೆಗೆ ಸಮಾಜದ ಆ ಸಂಘದ ಎಲ್ಲ ಪದಾಧಿಕಾರಿಗಳು ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಕೆಲಸ ಮಾಡ್ತಿದ್ದಾರೆ. ರಾಜ್ಯ ಸಂಘ ಸದಾ ಅವ್ರ ಜೊತೆಯಲ್ಲಿ ಇರುತ್ತೆ. ನಮ್ಮ ಕರ್ನಾಟಕ ರಾಜ್ಯ ಯಾದವ ಮಹಾಮಠನೂ ಸಹ ಸಮಾಜದ ಯಾವುದೇ ಸಂಘ ಸಂಸ್ಥೆಗಳು ಒಳ್ಳೆ ಕೆಲಸಗಳು ಮಾಡಿದಾಗ ನಾವು ಸದಾ ಅವ್ರ ಜೊತೆಯಲ್ಲಿ ಇರ್ತೇವೆ. ಶುಭವಾಗಲಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದ.
ದೀಪಕ್ ಅವರ ನೇತೃತ್ವದಲ್ಲಿ ಅವರ ದಾನಿಗಳಾಗಿ ಅವರು ದಾನಿಗಳಾಗಿ ಅವರ ಕುಟುಂಬದ ತಂದೆ ತಾಯಿ ಹೆಸರಲ್ಲಿ ಒಂದು ಒಂದು ಹೆಬ್ಬಾಗಿಲನ್ನು ಕಟ್ಟಿಕೊಟ್ಟಿರ್ತಕ್ಕಂಥದ್ದು, ಮಹಾದ್ವಾರವನ್ನು ಕಟ್ಟಿಕೊಟ್ಟು ಮಹಾದ ಮಹಾದ್ವಾರವನ್ನು ಕಟ್ಟಿಕೊಟ್ಟಿರ್ತಕ್ಕಂಥದ್ದು ಶ್ಲಾಘನೀಯ ಕೆಲಸ. ಮತ್ತು ಈ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಲಕ್ಷ್ಮೀಪತಿಯವರು ಮತ್ತು ಅವ್ರ ಜೊತೆ ಎಲ್ಲ ಸಂಗಡಿಗರು ಮೊದಲು ರಾಜ್ಯ ಯಾದವ ಸಂಘದ ಅಧ್ಯಕ್ಷರಾಗೂ ಇದ್ದರು ಮತ್ತು ಯಾದವ ಸಮುದಾಯದ ಜೊತೆಗೆ ಎಲ್ಲ ಶೋಷಿತ ವರ್ಗಗಳ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಲಕ್ಷ್ಮೀಪತಿಯವರ ವೈಶಿಷ್ಟ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತು ಇವತ್ತಿನ ದಿವಸ ಗಂಗಾ ಯಾದವ ಸಂಘ ಅರವತ್ತು ವರ್ಷಗಳ ಕಾಲ ಇಲ್ಲಿರ್ತಕ್ಕಂಥ ಎಲ್ಲ ಸಾಮಾಜಿಕ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಎಲ್ಲರನ್ನೂ ಒಗ್ಗೂಡಿಸ್ಕೊಳ್ತಕ್ಕಂಥ, ಸಮಾಜವನ್ನು ಕಟ್ಟುವಂಥ ಕೆಲಸದಲ್ಲಿ ಸಮಾಜಕ್ಕೆ ಆದರ್ಶವಾಗಿರ್ತಕ್ಕಂಥ ರೀತಿಯಲ್ಲಿ ಸಂಘವನ್ನು ಕಟ್ಟಿದ್ದಾರೆ. ಹಾಗಾಗಿ ಅವರು ಮತ್ತು ಅವರ ಪದಾಧಿಕಾರಿ ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಮಹಾದ್ವಾರವನ್ನು ಕಟ್ಟಿರೋದು ಒಂದು ವಿಶೇಷ ಏನಂತಂದರೆ, ಈ ಭಾಗದಲ್ಲಿ ಓಡಾಡ್ತಕ್ಕಂಥ ಬನಶಂಕರಿ ದೇವಸ್ಥಾನಕ್ಕೆ ರಾಜ್ಯದ, ದೇಶದ ಹಲ ಹಲವಾರು ಮೂಲೆಗಳಿಂದ ಜನ ಬರ್ತಾರೆ. ಅವರೆಲ್ಲರೂ ಕೂಡ ಇಲ್ಲೂ ಒಂದು ಕೂಡ ಗಂಗಾ ಪರಮೇಶ್ವರ ದೇವರಿದ್ದಾರೆ ಅಂತೇಳಿ ತಿಳ್ಕೊಳ್ಳಿಕ್ಕೆ ಭಾಳ ಸುಲಭ ಆಗ್ತಕ್ಕಂಥದ್ದು, ಗುರುತು ಹಚ್ಚಲಿಕ್ಕೆ ಸುಲಭ ಆಗ್ತಕ್ಕಂಥದ್ದು. ಮತ್ತು ಹೆಬ್ಬಾಗಿಲು ಅಂತಕ್ಕಂದ್ರೆ ಇಡೀ ಊರಿಗೆ ಒಳ್ಳೆಯದಾಗ್ತಕ್ಕಂಥ ಒಂದು ಮಹಾದ್ವಾರವಾಗಿರ್ತದೆ. ಆಶೀರ್ವಾದದೊಂದಿಗೆ ದೇ ತಾಯಿಯ ಪರಮೇಶ್ವರಿ ಗಂಗಾ ಪರಮೇಶ್ವರಿ ಆಶೀರ್ವಾದದೊಂದಿಗೆ ಜನ ಒಳಗಡೆ ಬಂದಾಗ ಪ್ರೀತಿ ವಿಶ್ವಾಸದಿಂದ ಮತ್ತು ಸಮೃದ್ಧಿಯಿಂದ ಸುಖ ಸಂತೋಷದಿಂದ ಇರಲಿ ಅಂತ ಭಾವನೆಯಿಂದಾಗಿ ಈ ಒಂದು ಮಹಾದ್ವಾರವನ್ನು ಕಟ್ಟಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಎಲ್ಲ ಸಂಘದ ಪದಾಧಿಕಾರಿಗಳಿಗೆ ಮತ್ತು ವಿಶೇಷವಾಗಿ ದಾನಿಗಳಿಗೆ ಅವರ ಕುಟುಂಬದವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅನ್ನೋ ಮಾತು.
ಇವತ್ತು ನಮ್ಮ ಕರೇಸಂದ್ರ ವಾರ್ಡ್ನಲ್ಲಿ ಗಂಗಾ ಪರಮೇಶ್ವರಿ ದೇವಸ್ಥಾನದ ಹೆಬ್ಬಾಗಿಲನ್ನು ಉದ್ಘಾಟಿಸಲಾಗಿದೆ. ಇದಕ್ಕೆ ಮೂಲ ಕಾರಣಕರ್ತರು ಹಾಗೂ ನನ್ನ ಸ್ನೇಹಿತರಾಗಿರ್ತಕ್ಕಂಥ ದೀಪಕ್ ಗೌಡ್ರು ಹಾಗೂ ಅವರ ಕುಟುಂಬದ ಸದಸ್ಯರು ಎಲ್ಲರೂ ಸೇರಿಕೊಂಡು ಅವ್ರು ಹುಟ್ಟಿರ್ತಕ್ಕಂಥ ಜಾಗದಲ್ಲಿ ಅವ್ರ ತಂದೆ ತಾಯಿಯ ಹೆಸರಲ್ಲಿ ಇವತ್ತು ಒಂದು ಆ ಹೆಬ್ಬಾಗಿಲನ್ನು, ದೇವಸ್ಥಾನದ ಹೆಬ್ಬಾಗಿಲನ್ನು ಉದ್ಘಾಟನೆ ಮಾಡಿದ್ದಾರೆ. ಎಲ್ಲ ಶ್ರೀಮಂತರು ದಾನಿಗಳಾಗಕ್ಕಾಗಲ್ಲ. ದೇವರು ಇಚ್ಛೆ ಪಟ್ಟು ನಮ್ಮ ಕೈಯಲ್ಲಿ ಸೇವೆ ಮಾಡಿಸ್ಕೊಬೇಕು ಅಂತ ಹೇಳಿದ್ರೆ ಮಾತ್ರ ಒಂದು ದೇವಸ್ಥಾನಕ್ಕಾಗಲಿ, ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕಾರ್ಯಗಳಾಗಲಿ ಅದಕ್ಕೆ ನಮ್ಮ ಕೈಯಿಂದ ಒಂದು ಕೊಡುಗೆ ಕೊಡ್ಬೋದು. ಆ ಒಂದು ನಿಟ್ಟಿನಲ್ಲಿ ಒಂದು ಸಣ್ಣ ಅಳಿಲ್ ಸೇವೆ ಥರ ಈ ಒಂದು ದೊಡ್ಡ ಹೆಬ್ಬಾಗಿಲನ್ನ ನಮ್ಮ ದೀಪಕ್ ಅವರು ಈ ಈ ಭಾಗದ ಒಂದು ಅವ್ರ ತಂದೆಯವ್ರಿಗೆ ಒಂದು ಉತ್ತಮ ಉತ್ತಮ ಒಂದು ಹೆಸರಿತ್ತು. ಅವರ ಮಗ ಒಂದೊಳ್ಳೆ ಜನಸೇವೆನೂ ಮಾಡ್ತಾ ಇದ್ದಾರೆ. ಮೊನ್ನೆ ಕೂಡ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಯೂನಿಫಾರ್ಮ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇದೇ ರೀತಿ ಅವ್ರಿಗೆ ಆ ದೇವರು ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ, ಹೆಚ್ಚಿನ ಜನಸೇವೆ ಮಾಡಲಿಕ್ಕೆ ಆ ಗಂಗಾ ಪರಮೇಶ್ವರಿ ತಾಯಿ ಅವ್ರಿಗೆ ಶಕ್ತಿಯನ್ನು ಕೊಡಲಿ. ಏಕೆಂದರೆ ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾರೆ. ಆ ಒಂದು ಅವಕಾಶನ ನಮ್ಮ ದೀಪಕ್ ಅವರು ಕೊಟ್ಟಿದ್ದಾರೆ. ಆ ಒಂದು ಅವಕಾಶನ ಉತ್ತಮವಾಗಿ ಬಳಸ್ಕೊಂಡು ಈ ಒಂದು ದೊಡ್ಡ ಸೇವೆಯನ್ನು, ಈ ಒಂದು ದೊಡ್ಡ ಹೆಬ್ಬಾಗಿಲನ್ನು ಆ ದೇವರಿಗೆ ಅರ್ಪಣೆಯನ್ನು ಮಾಡಿದ್ದಾರೆ. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ, ಈ ಒಂದು ಭಾಗದಲ್ಲಿ ಆ ತಾಯಿಯ ಸೇವೆ ಸದಾ ಹೀಗೆ ಅವ್ರ ಕೈಯಲ್ಲಿ ಮುಂದೆ ಮುಂದುವರಿಲಿ ಅಂತ ನಾವು ಕೂಡ ಅವ್ರ ಜೊತೆ ನಿಂತ್ಕೊಂಡು ಒಂದು ಜನರ ಆಶೀರ್ವಾದ ಕೂಡ ಅವ್ರ ಮೇಲೆ ಇರಲಿ, ಆ ತಾಯಿಯ ಆಶೀರ್ವಾದ ಅವ್ರ ಮೇಲೆ ಇರಲಿ.
ದೀಪಕ್ ಅವರು ನಮ್ಮ ಏರಿಯಾನಲ್ಲಿ ಹುಟ್ಟು ಬೆಳೆದವರು, ಆವಾಗಿಂದ ನಮ್ಮ ಸ್ನೇಹಿತರು. ಅವ್ರ ದೊಡ್ಡ ಗುಣ ಏನು ಅಂತಂದರೆ ಜಾತ್ಯತೀತವಾಗಿ ಎಲ್ಲರಿಗೂ ಸೇವೆ ಮಾಡೋಣ, ಕಷ್ಟದಲ್ಲಿರೋರಿಗೆ ಅನ್ನೋ ಮನೋಭಾವ ಇದೆ ಅವ್ರಿಗೆ. ನಮ್ಮ ದೇವಸ್ಥಾನದಲ್ಲಿ ಹುಟ್ಟಿದ ಹುಟ್ಟು ಬೆಳೆದಕ್ಕೆ ನಮ್ಮ ಏರಿಯಾನಲ್ಲಿರೋ ದೇವಸ್ಥಾನಕ್ಕೆ, ಗಂಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಆರ್ಚ್ ಮಾಡಿಸ್ಕೊಟ್ರು. ಮತ್ತು ಹಿಂದೆ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಇದೆ, ಅದಕ್ಕೂ ಜೀರ್ಣೋದ್ಧಾರಕ್ಕೆ ಸ್ವಲ್ಪ ಕಾಸು ಕೊಟ್ಟರು, ಗ್ರಾನೈಟ್ ಹಾಕ್ಸಿದ್ರು ಒಳಗಡೆ ಗರ್ಭಗುಡಿಗೆಲ್ಲ. ಆಮೇಲೆ ವರ್ಷ ವರ್ಷವೂ ಸ್ವಲ್ಪ ಶ್ರಾವಣ ಶನಿವಾರದಲ್ಲಿ ಕಲ್ಯಾಣೋತ್ಸವ ಅವರೇ ಮಾಡಿಸ್ತಾರೆ, ಕಲ್ಯಾಣೋತ್ಸವ ಮಾಡಿಸ್ತಾರೆ, ಶ್ರಾವಣ ಶನಿವಾರದ ಇದು ಸ್ಪೆಷಲ್ ಪೂಜೆ ಮಾಡಿಸ್ತಾರೆ. ಲಾಸ್ಟ್ ವೀಕು ನಮ್ಮ ಮಸೀದಿ ಹಿಂದಗಡೆ ರಿಟರ್ನಿಂಗ್ ವಾಲು ಬಿದ್ದೋಗಿದೆ ಅಂದೇಕೆ ಅವರು ರಿಟರ್ನಿಂಗ್ ವಾಲು, ಕಾಂಪೌಂಡು ಇದೆಲ್ಲ ಮಾಡಿಸ್ಕೊಡ್ತೀನಿ ಅಂತ ಮಾಡಿಸ್ತಾ ಇದ್ದಾರೆ ಪಾಪ. ಅದು ಇನ್ನೇನು ಮುಕ್ತಾಯ ಇದಕ್ಕೆ ಬಂದಿದೆ ಅಂತಕ್ಕೆ. ಹೋದ ವಾರ ಹದಿನೈದು ದಿನ ಹಿಂದೆಗಡೆ ನಮ್ಮ ಜೂನ್ ಫಸ್ಟ್ ವೀಕಲ್ಲಿ, ಜುಲೈ ಫಸ್ಟ್ ವೀಕಲ್ಲಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ, ಬಡ ಮಕ್ಕಳಿಗೆಲ್ಲ ಬಟ್ಟೆಗಳಿಲ್ಲ, ಚೆನ್ನಾಗಿಲ್ಲ, ಅವರು ಸ್ಕೂಲ್ಗೆ ಬರೋದಕ್ಕೆ ನಿಂತೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವ್ರಿಗೆ ಸ್ಪೋರ್ಟ್ಸ್ ವೇರು ಒಳ್ಳೆ ಪ್ರೈವೇಟ್ ಸ್ಕೂಲ್ನವ್ರು ಕೊಡೋ ಯೂನಿಫಾರ್ಮೇ ಕೊಡಿಸಿದ್ರು. ಒಂದು ಮುನ್ನೂರೈವತ್ತು ನಾನ್ನೂರು ಜನ ಮಕ್ಕಳಿಗೆ ಯೂನಿಫಾರ್ಮ್ ಕೊಡಿಸಿದ್ರು. ಅದೆಲ್ಲ ಅವ್ರ ದೊಡ್ಡ ಗುಣ. ಬುಕ್ಸ್ ಇಲ್ಲ ಅಂತ ಹೇಳಿದ್ರು ಸ್ವಲ್ಪ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಪಾಪ, ಅದಕ್ಕೂ ಬುಕ್ಸ್ ಎಲ್ಲ ಕೊಡಿಸಿದ್ರು. ತುಂಬ ದಾನಿಗಳಾಗಿದ್ದಾರೆ ಪಾಪ. ಎಷ್ಟೋ ಜನ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿರ್ತಾರೆ, ಕೊಡೋ ಮನೋಭಾವ ಬರಲ್ಲ. ಇವರಿಗೆ ದೊಡ್ಡ ಗುಣ ಇದೆ, ಯಾರೋ ಕಷ್ಟದಲ್ಲಿ ಬಂದಿದ್ದ ತಕ್ಷಣ ಪಾಪ ಕೇಳಿದ ತಕ್ಷಣ ಕೊಡ್ತೀನಿ ಅಂತ ಕೊಡ್ತಾರೆ. ಇವಾಗ ನಮ್ಮ ಗಂಗಾ ಪರಮೇಶ್ವರಿ ದೇವಸ್ಥಾನದ ಆರ್ಚು, ಗಂಗಾ ಪರಮೇಶ್ವರಿ ದೇವಸ್ಥಾನ ಆರ್ಚು ಕೆ ಆರ್ ರೋಡಲ್ಲಿ ಇವತ್ತು ಉದ್ಘ ಉದ್ಘಾಟನೆ ಆಯಿತು. ಅದಕ್ಕೆ ಪೂರ್ತಿ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ನಾನೇ ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಫುಲ್ಲು ಒಬ್ಬರೇ ಹಾಕ್ಬಾರ್ದು ಅಂತ ಸಿಂಹಪಾಲು ನಂದಿರಲಿ, ಸಣ್ಣದಾಗಿ ನೀವು ಯಾರಾದರೂ ಕಲೆಕ್ಟ್ ಮಾಡ್ಕೊಳ್ಳಿ ಒಂದು ನಾಲ್ಕು ಜನದ ಹತ್ರ ಅಂದರು. ಮುಕ್ಕಾಲು ಭಾಗ ಅವರೇ, ನೈಂಟಿ ಪರ್ಸೆಂಟ್ ಅವರೇ ಕೊಟ್ಟಿದ್ದಾರೆ. ಎಲ್ಲ ಅವರೇ ಅವರೇ ದಾನಿಗಳದಕ್ಕೆ. ಎಲ್ಲ ತುಂಬ ದೊಡ್ಡ ಗುಣದಲ್ಲಿ ಅವರು ಮಾಡ್ತಾಯಿದ್ದಾರೆ. ಸಂಘದ ವತಿಯಿಂದನೂ ಮಾಡಿದ್ದೀವಿ ಸ್ವಲ್ಪ ಆರ್ಚ್ಗೆ. ಮಿಕ್ಕಿದ ಸಿಂಹಪಾಲು ದೀಪಕ್ ಅವ್ರ ಕುಟುಂಬದಿಂದ ಹಾಕಿದ್ದಾರೆ. ಉದ್ಘಾಟನೆಗೆ ನಮ್ಮ ಶ್ರೀ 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 ಯಾದವಾನಂದ ಸ್ವಾಮೀಜಿ ನಮ್ಮ ಚಿತ್ರದುರ್ಗದಿಂದ ಬಂದು ಅವ್ರ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟನೆ ಆಯಿತು. ನಮ್ಮ ಅತಿಥಿಗಳು ಬಂದಿದ್ದರು. ನಮ್ಮ ಆರ್ ಅಶೋಕ್ ಅವರು ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಆದ ಆರ್ ಅಶೋಕ್ರವರು ಅವರು ಬಂದಿದ್ದರು, ಎ ಎಚ್ ಬಸವರಾಜ್ ಬಂದಿದ್ದರು, ಲಕ್ಷ್ಮೀಕಾಂತ್ ಬಂದಿದ್ದರು, ಎಮ್ ಎಲ್ ಸಿ ನಾಗರಾಜ್ ಬಂದಿದ್ದರು, ಡಿ ಟಿ ಶ್ರೀನಿವಾಸ್ ಬಂದಿದ್ದರು, ಪ್ರಮೋದ್ ಅವ್ರು ಬಂದಿದ್ದರು, ಹ್ಞೂ ಪ್ರಮೋದ್ ಅವ್ರು ಬಂದಿದ್ದರು, ಸಾಕಷ್ಟು ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ದರು.
M L C ಶ್ರೀನಿವಾಸ್ ಅವರು ಬಂದಿದ್ದರು, ನಮ್ಮ ಯುವಕ ನಾಯಕ ಪ್ರಮೋದ್ ಅವ್ರು ಬಂದಿದ್ದರು.
ಒಳ್ಳೆಯ ಕಾರ್ಯಕ್ರಮನ ದೀಪಕ್ ಅವರು ಮಾಡ್ತಾ ಇದ್ದಾರೆ. ಸೊ ಇದು ಸಮಾಜ ಸೇವೆ ಅವ್ರಿಗೆ ಈ ಚಿಕ್ಕ ವಯಸ್ಸಲ್ಲಿ ಬಂದಿರೋದು ನಿಜವಾಗೂ ನಮಗೆಲ್ಲರೂ ಸಂತೋಷದ ವಿಚಾರ. ಅಂದರೆ ಇದು ಕುಟುಂಬದ ಹಿನ್ನೆಲೆ ಇದೆ. ಇದು ಅವ್ರ ತಂದೆ ತಾಯಿ, ಅಜ್ಜಿ ತಾತ ಎಲ್ಲರೂ ಇದೇ ರೀತಿ ಮಾಡ್ಕೊಂಬಂದಿದ್ರು. ಅದನ್ನು ಇವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಗಂಗಾ ಯಾದವ ಸಂಘದ ಸ್ವಾಮೀಜಿಗಳು ಅದನ್ನೇ ಹೇಳ್ತಾ ಇದ್ರು ಇವಾಗ. ಸೊ ನಿಮ್ಮ ಹೆಸರನ್ನ, ನಿಮ್ಮ ಶ್ರೀಮತಿಯವರ ಹೆಸರನ್ನ ಯಾಕೆ ಹಾಕಿದ್ದಾರೆ ಅಲ್ಲಿ ಅಂದರೆ, ನಾಳೆ ನಿಮ್ಮ ಮಕ್ಕಳು ನೋಡಲಿ, ಅವರು ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತ ಇದೇ ಥರ ಸೇವೆ ಮಾಡಿದ್ದಾರೆ ಅಂತ. ಸೊ ಇದು ಭಾಳ ಒಳ್ಳೆ ಕೆಲಸ ಇದು. ಸೊ ಇದು ಇದೇ ರೀತಿ ಎಲ್ಲರೂ ಇವ್ರನ್ನ ಇವರು ಒಂಥರ ರೋಲ್ ಮಾಡಲ್ ಆಗ್ತಾರೆ ಬೇರೆಯವ್ರಿಗೆ. ಸೊ ಬಡವರಿಗೆ ನಾವು ಸಹಾಯ ಮಾಡಬೇಕು. ನಮ್ಮದು ವಿಪರೀತ ಜನಸಂಖ್ಯೆ ಇರೋ ದೇಶ ಇದು. ಸೊ ಈ ಥರ ಸಮಾಜ ಸೇವೆಗಳು ಅವರು ಮಾಡೋದಕ್ಕೆ ಭಗವಂತ ಅವರಿಗೆ ಆರೋಗ್ಯ, ಭಾಗ್ಯ, ಮನಃಶಾಂತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಸಂಘ.
ಎಲ್ರಿಗೂ. ಅಂದರೆ ಇದು ನನ್ನ ಬಾಮೈದ ದೀಪಕ್ಕು ಇದು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದಾನೆ ಸಮಾಜಕ್ಕೋಸ್ಕರ ನಿಸ್ವಾರ್ಥವಾಗಿ ಹೋಗಿ. ಇದು ಒಂದೇ ಅಲ್ಲ, ಹಿಂದಿನ ವರ್ಷವೂ ಮಾಡಿದ್ದು, ಇವಾಗ ಈ ವರ್ಷವೂ ಮುಂದುವರ್ಸಿರೋದು. ಅಂದರೆ ಹುಟ್ಟಿ ಬೆಳೆದಿರೋ ಜಾಗದಲ್ಲಿ ಜನಕ್ಕೆ ಅನುಕೂಲ ಆಗಲಿ ಅಂತ, ಯಾವುದೇ ಒಂದು ಭೇದ ಭಾವ ಇಲ್ದಿರಂಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ. ಅಂದರೆ ಹಿಂದೂ ಆಗಿರಲಿ, ಮುಸ್ಲಿಮ್ ಆಗಿರಲಿ, ಮೊನ್ನೆ ಸ್ಕೂಲ್ಗಳಲ್ಲೂ ಅಷ್ಟೇ ಸಾಕಷ್ಟು ಬುಕ್ಕುಗಳು, ಅವ್ರಿಗೆ ಬೇಕಾಗಿರೋ ವಸ್ತ್ರಗಳನ್ನೆಲ್ಲನೂ ಕೊಡಿಸ್ಕೊಟ್ಟಿರೋದು. ಅಂದರೆ ಇದೊಂದು ಪ್ರೇರಣೆ, ಯುವ ಜನತೆಗೆ ಇದೊಂದು ಪ್ರೇರಣೆ. ಈ ರೀತಿ ಎಲ್ಲರೂ ಮುಂದೆ ಬರಬೇಕು. ಅಂದರೆ ಇವಾಗ ಯೂಶ್ವಲಾಗಿ ಯಾರೇ ಒಂದು ದಾನ ಧರ್ಮ ಅಂದರೆ ಹಿಂದೆ ಎಲ್ಲ ದೊಡ್ಡವರು ಎಲ್ಲ ಸೆಟ್ಲಾಗಿ ಲೈಫಲ್ಲಿ ಆಗಿದ್ಮೇಲೆ ಮಾಡೋಕ್ಕೆ ಬರ್ತಾಯಿದ್ರು, ಅಯ್ಯೋ ಬೇಡಪ್ಪ ಇದೆಲ್ಲ ಆಗೋಗಿದೆ ಸಾಕು ಅಂತ. ಆದರೆ ಅನುಭವಿಸೋಂಥ ಟೈಮಲ್ಲೇ ದಾನ ಮಾಡಬೇಕು ಅನ್ನೋದು ಇದೆಲ್ಲ ದೊಡ್ಡ ದೊಡ್ಡ ಗುಣ. ಅದು ಎಲ್ರಿಗೂ ಬರಲ್ಲ, ಅದು ಅಂಥದ್ದು ದೀಪಕ್ಕೆ ಬಂದಿದೆ. ಆ ರೀತಿ ಎಲ್ರಿಗೂ ಸ್ಫೂರ್ತಿ ಬರಲಿ ಇವ್ರದ್ದೊಂದು, ಎಲ್ಲರೂ ಆ ರೀತಿ ಮಾಡಲಿ ಮುಂದಕ್ಕೆ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ.